ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡ ಕವಿತೆ ನಾಟಕದಲ್ಲಿ ನಾಟಕದ ಭಾಗದಲ್ಲಿ ಮೊದಲನೆಯ ನಾಟಕವಾದಂತಹ ಹರಿಜನ್ವಾರ ನಾಟಕದಲ್ಲಿ ಒಂದು ರಿಕ್ವೆಸ್ಟೆಡ್ ಆಗಿರುವಂತಹ ವಿಡಿಯೋ. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ರಿ, ಸಂದರ್ಭ ಸ್ವಾರಸ್ಯದಲ್ಲಿ ಜನಿವಾರ ಮಾಡು ದಂಧೆ ಬೆಳೀತಪ್ಪ ಎನ್ನುವಂತಹ ವಾಕ್ಯದ ಬಗ್ಗೆ ತಿಳಿಸಿಕೊಡಿ. ಸಂದರ್ಭವನ್ನು ಯಾವ ರೀತಿ ಬರೆಯುವುದು ಅಂತ ಹೇಳಿದರೆ, ನಾವು ಜನಿವಾರ ಮಾಡೋ ದಂಧೆ ಬೆಳೀತಪ್ಪ ಅಂತ ವಾಕ್ಯವನ್ನು ಬರೆದು ನಂತರ ಈ ವಾಕ್ಯವನ್ನು ಶ್ರೀರಂಗರು ಬರೆದಿರುವ ಹರಿಜನ್ವಾರ ಎಂಬ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ ಜನಿವಾರದ ಬಗ್ಗೆ ಹೇಳ್ತಾ ಇದ್ದಾರೆ. ಅಂದರೆ ಜನಿವಾರ ಅಂದರೆ ಏನು? ಜನಿವಾರ ಅಂದರೆ ಒಂದು ಇಲ್ಲಿ ಜನಿವಾರ ಎಂಬ ಒಂದು ಪದಕ್ಕೆ ಅದು ಸಂಪ್ರದಾಯಸ್ಥ ಬ್ರಾಹ್ಮಣರು ಉಪನಯನದ ನಂತರ ದ ಧರಿಸಿಕೊಳ್ಳುವಂತಹ ಒಂದು ನೂಲು, ಅಂದರೆ ಜನಿವಾರ ಎನ್ನುವಂಥದ್ದನ್ನು ಸೂಚಿಸುವಂಥದ್ದು. ಉಪನಯನದ ನಂತರ ಧರಿಸಿಕೊಳ್ಳುವಂತಹ ಒಂದು ನೂಲು ಅದು ಜನಿವಾರ ಅಂತ ಅದಕ್ಕೆ ಹೇಳ್ತಾ ಇರುವಂಥದ್ದು. ಅದು ಒಂದು ಧಾರ್ಮಿಕ ವಿಧಿವಿಧಾನ, ಧಾರ್ಮಿಕ ರೀತಿ ಇರ್ತದೆ. ಈ ಒಂದು ವಾಕ್ಯದಲ್ಲಿ ಜನಿವಾರ ಮಾಡೋ ದಂಧೆ ಶುರು ಆರಂಭವಾಯಿತು ಅಂತ ಹೇಳಿದರೆ, ಈ ಒಂದು ಜನಿವಾರವನ್ನು ಹಾಕಿಕೊಳ್ಳುವಂತಹ ಒಂದು ವಿಧಿವಿಧಾನ ಇದೆಯಲ್ಲ, ಅದಕ್ಕೊಂದು ಕ್ರಮ ಇದೆ. ಅದೊಂದು ಸಂಪ್ರದಾಯದ ರೀತಿಯಲ್ಲಿ, ಆ ಒಂದು ಕ್ರಮದ ರೀತಿಯಲ್ಲಿ ವಿಧಿವಿಧಾನದ ರೂಪದಲ್ಲಿ ಹೋಮ ಪೂಜೆಗಳನ್ನು ಮಾಡುವುದರ ಮೂಲಕ ಅದನ್ನು ಧರಿಸಿಕೊಳ್ಳುವಂಥದ್ದು. ಆ ಒಂದು ಜನಿವಾರವನ್ನು ತೊಟ್ಟುಕೊಳ್ಳುವಂತಹ ಆ ಒಂದು ವೈದಿಕ ಸಂಪ್ರದಾಯ ಇರ್ಬೋದು ಅಥವಾ ಒಂದು ಆಚಾರ ವಿಚಾರ, ಅದರಲ್ಲಿರುವಂಥ ಒಂದು ವಿಧಿ ವಿಧಾನಗಳೆಲ್ಲ ದಂಧೆ ರೀತಿಯಲ್ಲಿ ಆಗ್ತಾ ಇದೆ, ವಾಣಿಜ್ಯೀಕರಣವಾಗ್ತಾ ಇದೆ, ಅದರಲ್ಲೂ ಒಂದು ವ್ಯಾಪಾರದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಎನ್ನುವಂಥದ್ದನ್ನು ವಿಡಂಬನಾತ್ಮಕವಾಗಿ ಇಲ್ಲಿ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಜನಿವಾರ ಮಾಡೋ ದಂಧೆ ಬೆಳೀತಪ್ಪ ಅಂತ ಹೇಳಿದರೆ, ಜನಿವಾರ ಮಾಡೋ ದಂಧೆ ಅದೊಂದು ವ್ಯಾಪಾರವಾಗಿ ಹೋಗಿದೆ, ಅದು ಒಂದು ವಾಣಿಜ್ಯೀಕರಣವಾಗಿ ಅದನ್ನು ಮಾಡ್ತಾ ಇದ್ದಾರೆ. ನಿಜವಾಗಿ ಅರ್ಥದಲ್ಲಿ ನಾವು ನೋಡಿದರೆ ಜನಿವಾರ ಹಾಕಿಕೊಳ್ಳುವಂಥದ್ದು ಅಂದರೆ ಸಂಪ್ರದಾಯಸ್ಥ ಬ್ರಾಹ್ಮಣರು ಉಪನಯನದ ನಂತರ ಧರಿಸುವಂತಹ ಜನಿವಾರ ಆಗಿದೆ. ಈ ನಾಟಕದಲ್ಲಿ, ಹರಿಜನ್ವಾರ ನಾಟಕದಲ್ಲಿ ಹರಿಜನ್ವಾರ ಎನ್ನುವಂತಹ ಹೆಸರು ಏಕೆ ಬಂತು ಅಂತ ಹೇಳಿದರೆ, ನಾಟಕದ ಕೊನೆಯಲ್ಲಿ ನಮಗೆ ಗೊತ್ತಾಗುವಂಥದ್ದು, ಅಂತಪ್ಪನ ಮಾತಿಗೆ ವಸಂತ ಏನು ಹೇಳ್ತಾನೆ ಅಂದರೆ, ಅಜ್ಜ ಹರಿ ಜನ್ವಾರ ಎನ್ನುವಂಥ ಪ್ರಕ್ರಿಯಿಸುವುದನ್ನು ಹರಿ ಹರಿಜನ್ವಾರ ಎಂಬ ಮಾತು ಜನಿವಾರವನ್ನು ಹರಿ, ಜನಿವಾರವನ್ನು ತುಂಡು ಮಾಡು ಎನ್ನುವ ಅರ್ಥವನ್ನು ಬರ್ತದೆ. ಅಂದರೆ ಈ ವೈದಿಕ ಸಂಪ್ರದಾಯ ಮತ್ತು ಆಚರಣೆಗಳು ಇನ್ನು ಮುಂದೆ ತುಂಡಾಗಲೇಬೇಕು. ಯಾಕಂದರೆ ಈ ಒಂದು ಆಚರಣೆ ಬೇಡ, ನಾವು ಯಾರು ಕೂಡ ಭೇದ ಭಾವ ಇಲ್ಲ, ನಾವೆಲ್ಲರೂ ಸಮಾನರಾಗಿರಬೇಕು, ಅಸ್ಪೃಶ್ಯತೆ ನಿವಾರಣೆ ಮಾಡಬೇಕು, ವಿಧವಾ ವಿವಾಹ ಹರಿಜನರೋದ್ಧಾರಗಳು ಆಗಲೇಬೇಕು ಎಂಬ ಧ್ವನಿ ವ್ಯಕ್ತವಾಗುವಂಥದ್ದು ಕಾಣ್ಬೋದು. ಬಹಳ ಮುಖ್ಯವಾಗಿ ಹರಿಜನರನ್ನು ಗುಡಿಗೆ ಪ್ರವೇಶಿಸುವ, ಹರಿಜನರ ಉದ್ಧಾರಕ್ಕೆ ನಿಲ್ಲುವಂತಹ ಒಂದು ಕೆಲಸ ಆಗಬೇಕು ಎಂಬುವಂಥದ್ದು ಜನಿವಾರ. ಜನಿವಾರವನ್ನು ಇಲ್ಲಿ ಹರಿ ಹರಿ ಜನವಾರ ಎಂಬ ವಿವಿಧ ಅರ್ಥಗಳಲ್ಲಿ ಬಳಸಲಾಗ್ತಾ ಇದೆ. ಬೆ ಜನಿವಾರ ಮಾಡೋ ದಂಧೆ ಬೆಳೀತಪ್ಪ ಎಂಬುದು ವಿಡಂಬನಾತ್ಮಕವಾಗಿ ಇಂತಹ ಒಂದು ಆಚರಣೆ ಇರ್ಬೋದು ಅಥವಾ ಒಂದು ವೈದಿಕ ಕ್ರಿಯೆಗಳಿರ್ಬೋದು, ಇದೆಲ್ಲ ಕೂಡ ವ್ಯಾಪಾರ ಆಗ್ತಾ ಇದೆ. ವ್ಯಾಪಾರದ ಮುಖಾಂತರ ಅದನ್ನು ವ್ಯಾಪಾರಕ್ಕೆ ಹಣಕ್ಕಾಗಿ ಅದನ್ನು ಮಾಡ್ತಾ ಇದ್ದಾರೆ ಅಂತ ವಿಡಂಬನಾತ್ಮಕವಾಗಿ ಈ ಒಂದು ಸಾಲುಗಳಲ್ಲಿ ಹೇಳುವಂಥದ್ದು. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಬರಿಬೇಕಾದ್ರೆ ನಾವು ಇದೇ ರೀತಿಯಾಗಿ ಬರಿಬೇಕು. ಅವರು ಉದಾಹರಣೆ ಕೊಟ್ಟಿದ್ದಾರೆ ನೋಡಿ. ನಾವು ಇದಿಷ್ಟು ಎರಡು ಅಂಕಕ್ಕೆ ಬಂದಾಗ ಬರೀರಿ, ಐದು ಅಂಕಕ್ಕೆ ಬಂದಾಗ ಸಾಧಾರಣ ಒಂದು ಪುಟದಷ್ಟಾದರೂ ನೀವು ಬರಿಬೇಕು, ಅಥವಾ ನಾಲ್ಕು ಅಂಕಕ್ಕೆ ಬಂದಾಗ ಒಂದು ಪುಟದಷ್ಟು ಬರಿಬೇಕು. ಎರಡು ಅಂಕಕ್ಕೆ ಕೊಟ್ಟಾಗ ಇಷ್ಟು ಬರೆದ್ರೆ ಸಾಕು ನೋಡಿ. ಆದರೆ ಅದು ಆ ನಾಟಕದ ಹೆಸರು ಸಂಪೂರ್ಣವಾಗಿರಬೇಕು, ಈ ವಾಕ್ಯವನ್ನು ಮತ್ತು ಕವಿಯ ಹೆಸರು ಕೂಡ ಇರಬೇಕು. ಈ ವಾಕ್ಯವನ್ನು ಶ್ರೀರಂಗರು ಬರೆದಿರುವ ಹರಿಜನ್ವಾರ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಜನಿವಾರದ ವಿಷಯವನ್ನು ಹರಿಜನ್ವಾರ ಎನ್ನುವಂತಹ ನಾಟಕದಲ್ಲಿ ಜನಿವಾರದ ವಿಷಯದ ಬಗ್ಗೆ, ಜನಿವಾರದ ಸಂಪ್ರದಾಯದ ಬಗ್ಗೆ, ಅಲ್ಲಿ ಮಾಡುವಂತಹ ವೈದಿಕ ಕ್ರಿಯೆಯ ಬಗ್ಗೆ ವಿವರಿಸ್ತಾ ಜನಿವಾರ ಮಾಡುವಂತಹ ದಂಧೆ ವ್ಯಾಪಾರ ಆಗ್ತಾ ಇದೆ, ಜನಿವಾರವನ್ನು ಹಾಕಿಸಿಕೊಳ್ಳುವಂಥ ಒಂದು ಸಂಪ್ರದಾಯ ಇದೆಯಲ್ಲ ಅದೊಂದು ವ್ಯಾಪಾರದ ರೀತಿಯಲ್ಲಿ ಆಗ್ತಾ ಇದೆ ಅಂತ ವಿಡಂಬನಾತ್ಮಕವಾಗಿ ವಿವರಿಸ್ತಾ ಇದ್ದಾರೆ ಅಂತ ನೀವು ಬರೆದ್ರಾಯಿತು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.